ನಮಸ್ಕಾರ. ಕವನದ ಶೀರ್ಷಿಕೆ ಮಹಾಪ್ರಸ್ಥಾನ. ಬೆತ್ತಲಾಗಿದ್ದಾಳೆ ಅವಳು, ಬೆತ್ತಲಾಗಿದ್ದಾಳೆ ಅವಳು, ಕನಸುಗಳ ಕಿತ್ತೆಸೆದು ಭಾವಗಳ ಬಡಿದೊಗೆದು ಕತ್ತಲಾವರಣದಲ್ಲೂ ನಿಸ್ವಾರ್ಥ ತೇಜವಾಗಿದ್ದಾಳೆ, ಬೆತ್ತಲಾಗಿದ್ದಾಳೆ ಅವಳು. ಬೆತ್ತಲಾಗಿದ್ದಾಳೆ ಅವಳು, ಅವಿಮರ್ಶಿತ ವಿಧೇಯತೆಗೆ ಹಣೆಮಣೆದು ಅಧೀನತೆಯ ಭಾರದಲ್ಲೂ ಚೈತನ್ಯ ಚೆಲ್ಲುತ್ತಾಳೆ. ಅವಿಮರ್ಶಿತ ವಿಧೇಯತೆಗೆ ಹಣೆಮಣೆದು ಅಧೀನತೆಯ ಭಾರದಲ್ಲೂ ಚೈತನ್ಯ ಚೆಲ್ಲುತ್ತಾಳೆ, ಬೆತ್ತಲಾಗಿದ್ದಾಳೆ. ಬೆತ್ತಲಾಗಿದ್ದಾಳೆ ಅವಳು. ಪ್ರೀತಿ ಮಮತೆಯ ಶೃಂಖಲೆಯಲ್ಲಿ ತನ್ನತನದ ಸರ್ವಾಭರಣ ಕಿತ್ತೆಸೆದು ನಿರಾಭರಣೆಯಾಗಿದ್ದಾಳೆ. ಪ್ರೀತಿ ಮಮತೆಯ ಶೃಂಖಲೆಯಲ್ಲಿ ತನ್ನತನದ ಸರ್ವಾಭರಣ ಕಿತ್ತೆಸೆದು ನಿರಾಭರಣೆಯಾಗಿದ್ದಾಳೆ, ಬೆತ್ತಲಾಗಿದ್ದಾಳೆ. ಬೆತ್ತಲಾಗಿದ್ದಾಳೆ ಅವಳು. ಬದುಕಿನ ಜಟಿಲತೆಯಲ್ಲಿ ಕುಟಿಲ ಕುಚೋದ್ಯರ ನಡುವೆ ಸಾಮರ್ಥ್ಯದ ಸಲ್ಲಡಗಿಸಿ ಸುಮ್ಮನಾಗಿದ್ದಾಳೆ. ಬದುಕಿನ ಜಟಿಲತೆಯಲ್ಲಿ ಕುಟಿಲ ಕುಚೋದ್ಯರ ನಡುವೆ ಸಾಮರ್ಥ್ಯದ ಸಲ್ಲಡಗಿಸಿ ಸುಮ್ಮನಾಗಿದ್ದಾಳೆ, ಬೆತ್ತಲಾಗಿದ್ದಾಳೆ. ಬೆತ್ತಲಾಗಿದ್ದಾಳೆ ಅವಳು. ಕಾಮುಕರ ಅಟ್ಟಹಾಸದಲ್ಲಿ ಗಾಯಗೊಂಡಿದ್ದಾಳೆ. ನ್ಯಾಯಕ್ಕಾಗಿ ಕಿಡಿ ಹೊತ್ತಿಸಿ ಕುದಿಯುತ್ತಿದ್ದಾಳೆ. ಕಾಮುಕರ ಅಟ್ಟಹಾಸದಲ್ಲಿ ಗಾಯಗೊಂಡು ನ್ಯಾಯಕ್ಕಾಗಿ ಕಿಡಿ ಹೊತ್ತಿಸಿ ಕುದಿಯುತ್ತಿದ್ದಾಳೆ, ಬೆತ್ತಲಾಗಿದ್ದಾಳೆ ಅವಳು. ಬೆತ್ತಲಾಗಿದ್ದಾಳೆ ಅವಳು. ಪ್ರೀತಿಯ ನಿರಾಕರಿಸಿ ಅಹಂಕಾರವ ಘಾಸಿಗೊಳಿಸಿ ಬೆಂದು ಆರದ ಗಾಯದಲ್ಲಿ ಛಲವ ತೊಟ್ಟಿದ್ದಾಳೆ. ಪ್ರೀತಿಯ ನಿರಾಕರಿಸಿ ಅಹಂಕಾರವ ಘಾಸಿಗೊಳಿಸಿ ಬೆಂದು ಆರದ ಗಾಯದಲ್ಲಿ ಛಲವ ತೊಟ್ಟು ಬೆತ್ತಲಾಗಿದ್ದಾಳೆ ಅವಳು. ಬೆತ್ತಲಾಗಬೇಕು, ಬೆತ್ತಲಾಗಬೇಕು ಅಕ್ಕನಂತೆ, ಬೆತ್ತಲಾಗಬೇಕು ಅಕ್ಕನಂತೆ. ಭಾವ ಬಂಧನ ಕಳಚಿ ದಿಟ್ಟತೆಯಲ್ಲಿ ದುಷ್ಟತೆಯನ್ನೇ ಬೆತ್ತಲಾಗಿಸಿ ಮಹಾಪ್ರಸ್ಥಾನ ಸಾಗಬೇಕು. ಬೆತ್ತಲಾಗಬೇಕು ಅಕ್ಕನಂತೆ. ಭಾವ ಬಂಧನ ಕಳಚಿ ದಿಟ್ಟತೆಯಲ್ಲಿ ದುಷ್ಟತೆಯನ್ನೇ ಬೆತ್ತಲಾಗಿಸಿ ಮಹಾಪ್ರಸ್ಥಾನ ಸಾಗಬೇಕು, ಅವಳ ಮಹಾಪ್ರಸ್ಥಾನ ಸಾಗಬೇಕು. ಧನ್ಯವಾದಗಳು.